ನಮಸ್ಕಾರ, TV2ಗೆ ಸ್ವಾಗತ.
ಬೊಮ್ಮನಹಳ್ಳಿ ಕ್ಷೇತ್ರದ ಎಚ್ಎಸ್ಆರ್ ಲೇಔಟ್ನ ಬಿಡಿಎ ಕಾಂಪ್ಲೆಕ್ಸ್ನಲ್ಲಿ ಹಲವು ದಿನಗಳಿಂದ ಕಸ ಗುಡಿಸದೆ ಎಲ್ಲಂದರಲ್ಲಿ ಗಲೀಜು, ಕಸದ ರಾಶಿ, ಬಾಟಲ್ಗಳು, ನಿಂತ ನೀರು, ಹೀಗೆ ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿದೆ. ಶೌಚಾಲಯದಲ್ಲಿ ನೀರಿಲ್ಲದೆ ವಾಸನೆ ಬರ್ತಿದೆ. ಎಲ್ಲಂದರಲ್ಲಿ ಪ್ಲಾಸ್ಟಿಕ್ ವಸ್ತುಗಳು, ಸೊಳ್ಳೆಗಳ ಕಾಟ, ಮುಖ್ಯವಾಗಿ ಪಾರ್ಕಿಂಗ್ ವ್ಯವಸ್ಥೆ ಸರಿಯಾಗಿಲ್ಲದೆ ವಾಹನಗಳು ಎಲ್ಲಂದರಲ್ಲಿ ನಿಲ್ಲಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಡಿಎ ಕಾಂಪ್ಲೆಕ್ಸ್ನಲ್ಲಿ ಅಂಗಡಿ ಮಾಲೀಕರು ಮಾತನಾಡಿ, ಮೊದಲೇ ಸರಿಯಾದ ವ್ಯಾಪಾರ ಇಲ್ಲ, ಸ್ವಚ್ಛತೆ ಇಲ್ಲದಿರುವುದರಿಂದ ಸಾರ್ವಜನಿಕರಿಗೂ ಹಾಗೂ ನಮಗೂ ಬಹಳ ತೊಂದರೆಯಾಗಿದೆ. ಸಾರ್ವಜನಿಕರು ಮಾತನಾಡಿ, ಬಿಡಿಎ ಕಾಂಪ್ಲೆಕ್ಸ್ ಒಳಗೆ ನಿಲ್ಲುವ ಹಾಗಿಲ್ಲ, ಹಾಗೇನೆ ಕುಳಿತುಕೊಳ್ಳೋ ಹಾಗಿಲ್ಲ. ಯಾಕಂದ್ರೆ ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ, ಸ್ವಚ್ಛತೆ ಇಲ್ಲ. ದಯವಿಟ್ಟು ಬಿಡಿಎ ಕಾಂಪ್ಲೆಕ್ಸ್ಗೆ ಸಂಬಂಧಪಟ್ಟವರು ಆದಷ್ಟು ಬೇಗ ಸ್ವಚ್ಛತೆ ಕಾಪಾಡಿ ಎಂದು ಮನವಿ ಮಾಡಿದರು. ಬಿಡಿಎ ಕಾಂಪ್ಲೆಕ್ಸ್ ಅಸೋಸಿಯೇಷನ್ ರವರು ಇಷ್ಟು ದಿನ ಸ್ವಚ್ಛತೆ ಹಾಗೂ ಪಾರ್ಕಿಂಗ್ ವ್ಯವಸ್ಥೆ ನೋಡಿಕೊಳ್ತಿದ್ರು. ಈಗ ಎಲ್ಲವೂ ನಿಂತು ಹೋಗಿದೆ. ಆದಷ್ಟು ಬೇಗ ಇದನ್ನ ಸರಿಪಡಿಸಿ ಎಂದು ಸಾರ್ವಜನಿಕರು ಹಾಗೂ ಅಂಗಡಿ ಮಾಲೀಕರು ಮನವಿ ಮಾಡಿದ್ದಾರೆ.
ಇವಾಗ ಒಂದು ವಾರದಿಂದ ತುಂಬಾನೇ ಹದಗೆಟ್ಟೋಗಿದೆ ಬಿಡಿಎ ಕಾಂಪ್ಲೆಕ್ಸ್ ಅಲ್ಲಿ. ಏನು ಒಂಚೂರು ಕ್ಲೀನ್ ಇಲ್ಲ. ತುಂಬಾನೇ ಜನಗಳಿಗೆ, ಇಲ್ಲಿ ಬಂದವ್ರಿಗೆಲ್ಲ ತುಂಬಾ ಕಷ್ಟ ಆಗ್ತಾ ಇದೆ. ಮೂಗು ಹಿಡ್ಕೊಂಡು ಓಡಾಡೋ ತರ ಆಗ್ಬಿಟ್ಟಿದೆ. ಆ ಬಾತ್ರೂಮ್ ಅಲ್ಲಂತೂ ನಾವು ಕಾಲಿಡಕ್ಕಾಗಲ್ಲ. ಹೊರಗಡೆ ಅಂದ್ರೆ ಎಲ್ಲಂದ್ರಲ್ಲಿ ಇದು ಮಾಡ್ತಾರೆ. ಇಲ್ಲಿ ಸುಮಾರು ಜನ ಪಾರ್ಕಿಂಗ್ ಮಾಡ್ಕೊಂಡು ಪಬ್ಲಿಕ್ಸ್ ತುಂಬಾ ಗಲೀಜ್ ಮಾಡ್ತಾ ಇದ್ದಾರೆ. ಕ್ಲೀನ್ ಆಗ್ತಾ ಇಲ್ಲ, ಯಾಕಂತ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಕೋರ್ಟ್ ಕೇಸ್ ಇದೆ ಅಂತ ಹೇಳ್ತಾರೆ ಸರ್.
ಅಲ್ಲ, ಕೋರ್ಟ್ ಕೇಸ್ ಇರ್ಲಿ ಏನೇ ಇರ್ಲಿ, ಇದನ್ನ ಇಲ್ಲಿ ಪಬ್ಲಿಕ್ಸ್ ಎಲ್ಲ ಇರ್ತಾರಲ್ಲ, ಕ್ಲೀನ್ ಮಾಡೋದಂತೂ ಬೇಕೇ ಬೇಕಲ್ಲ. ಕೇಸ್ ಇದೆ, ಕೇಸು ಅಂಗಡಿಗಳವ್ರಿಗೆ ಅದೇನೋ ಸರ್ಕಾರದ್ದು ಏನೋ ನಡೀತಾ ಇದೆ, ಅದಂತೂ ನಮ್ಗೇನು ಅಂತ ಗೊತ್ತಿಲ್ಲ. ಬಟ್ ಇಷ್ಟ ದಿನ ಕ್ಲೀನ್ ಇರ್ತಾ ಇದ್ದು ಈಗ ಯಾಕೋ ಕ್ಲೀನ್ ಆಗ್ತಾ ಇಲ್ಲ ಇಲ್ಲಿ.
ಸ್ಥಳೀಯ ಒಂದು ಅಸೋಸಿಯೇಷನ್ ಏನೋ ಕಾಂಪ್ಲೆಕ್ಸ್ ಅಸೋಸಿಯೇಷನ್ ಮಾಡಿದ್ದಾರೆ, ಅವ್ರಿಗೆ ಏನಾದ್ರು ಹೇಳಿದ್ರೆ ಹೆಂಗೆ ಸರ್?
ಅಲ್ಲ, ಕಾಂಪ್ಲೆಕ್ಸ್ ಅಲ್ಲಿ ಅಸೋಸಿಯೇಷನ್ ಅವರೇ ಮಾಡ್ಬೇಕಾಗಿತ್ತು. ಅವ್ರು ಯಾರು ಜವಾಬ್ದಾರಿ ಇಲ್ಲ ಅಂದ್ರೆ ಇಲ್ಲಿರೋರು ಅಂಗಡಿಗಳವ್ರ ಹತ್ರ ಮಾಡ್ಬೇಕಲ್ಲ, ಅವ್ರದ್ದೇ ಜವಾಬ್ದಾರಿ ಅಲ್ಲ ಇಲ್ಲಿ. ಇವಾಗ ಎಲ್ರೂ ಕೈ ಬಿಟ್ರೆ ಅವ್ರಿಗೆ ಅವರೇ ಕ್ಲೀನ್ ಮಾಡ್ಕೋಬೇಕಲ್ಲ. ಅಸೋಸಿಯೇಷನ್ ಆದ್ರೂ ಮುಂದೆ ನಿಂತ್ಕೊಂಡ್ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ನನ್ಗೆ.
ಹೇಳಿ ಮೇಡಮ್, ಇಲ್ಲಿ ನೀವು ಬಿಡಿ ಕಾಂಪ್ಲೆಕ್ಸ್ ಅಲ್ಲಿ ನೀವೇನೋ ವರ್ಕ್ ಮಾಡ್ತಾ ಇದ್ದೀರಿ ಮೇಡಮ್,
ನಾವು ಬಿಡಿಎ ಕಾಂಪ್ಲೆಕ್ಸ್ ಅಲ್ಲಿ ನಮ್ಮ ಕ್ಲಿನಿಕ್ ಅಲ್ಲಿ ವರ್ಕ್ ಮಾಡ್ತಿರೋದು.
ಏನ್ ಪ್ರಾಬ್ಲಮ್ ಇದೆ?
ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಕ್ಲೀನ್ ಇಲ್ಲ. ವಾಶ್ರೂಮ್ಸ್ ಅಲ್ಲಿ ಯಾವುದೇ ವಾಶ್ರೂಮ್ಸ್ ಅಲ್ಲಿ ನೀರ್ ಬರ್ತಿಲ್ಲ. ಅದು ನಮ್ಗೆ ತುಂಬಾ ಪ್ರಾಬ್ಲಮ್ ಆಗಿದೆ. ಸೊ ಎಲ್ಲ ನಾವಿರೋದೆಲ್ಲ ಲೇಡೀಸ್ ಆಗಿರೋದ್ರಿಂದ ನಮ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಯಾವ ವಾಶ್ರೂಮ್ಸ್ ಅಲ್ಲೂ ನೀರ್ ಬರ್ತಿಲ್ಲ, ಕ್ಲೀನ್ ಇಲ್ಲ ಫಸ್ಟ್ ಆಫ್ ಆಲ್.
ಎಷ್ಟು ದಿವಸದಿಂದ ಮೇಡಮ್? ಮುಂಚೆ ಎಲ್ಲ ಬರ್ತಾ ಇದ್ದ ಇಲ್ಲ ಇವಾಗ ಹೆಂಗೆ?
ಮುಂಚೆ ಎಲ್ಲ ಬರ್ತಿತ್ತು, ಈಗ ರೀಸೆಂಟ್ 1 ಮಂತ್ ಇಂದ ಪ್ರಾಬ್ಲಮ್ ಇದೆ.
ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಏನ್ ಹೇಳಿ? ಅಂದ್ರೆ ಇದನ್ನ ನೀಟಾಗಿ ರಿಸಾಲ್ವ್ ಮಾಡ್ಕೊಡ್ಬೇಕು ಅಂತ ನಾವು ಹೇಳ್ತೀವಿ.
ಇಲ್ಲಿರೋ ಒಂದು ಅಸೋಸಿಯೇಷನ್ ನೀವೇನು ಹೇಳಿದ್ರೆ ಹೆಂಗೆ ಮೇಡಮ್?
ಇನ್ಫಾರ್ಮ್ ಮಾಡಿದೀವಿ ನಾವು, ಅವ್ರು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅವ್ರೇನಂತ ಹೇಳಿದ್ರು?
ದಯವಿಟ್ಟು ನಾವು ಯಾವಾಗಲೂ ಇಲ್ಲೇ ಬರ್ತಾ ಇರ್ತೀವಿ, ಬಂದು ಇದ್ ಕಡೆಯಿಂದ ಬಂದು ಎಲ್ಲ ನೋಡ್ತಾ ಇರ್ತೀವಿ. ಮೊದಲು ತುಂಬ ಚೆನ್ನಾಗಿತ್ತು. ಈಗ ಒಂದು 15 ದಿನದಿಂದ, ಒಂದು ವಾರ 15 ದಿನದಿಂದ ಸ್ವಚ್ಛತೆ ಇಲ್ಲ ಇಲ್ಲಿ. ಈಗ ನೀವು ಕಾಣ್ಬೋದು, ಫುಲ್ ಎಲ್ಲ ಕಡೆನೂ ಕ್ಲೀನಿಂಗ್ ಮಾಡೋರು ಯಾರೂ ಇಲ್ಲ. ಮೊದಲೇನೋ ಮಾಡ್ತಾ ಇದ್ರಂತೆ, ಅವ್ರಿಗೆಲ್ಲರಿಗೇನೋ ಸಂಬಳ ಕೊಡ್ತಾ ಇದ್ರಂತೆ ಅವ್ರಿಗೆ.
ಎಷ್ಟು ದಿವಸದಿಂದ? ಎಷ್ಟು ದಿವಸದಿಂದ?
ಸರ್, ಅದು ಮೊದಲು ಸುಮಾರು ದಿನದಿಂದ ಸಂಬಳ ಕೊಡ್ತಾ ಇದ್ರಂತೆ, ನಾನು ಕೇಳ್ಪಟ್ಟೆ. ಆಮೇಲೆ ಈ 15 ದಿನದಿಂದ ಅವ್ರಿಗೆ ಒಂದು 2 ತಿಂಗಳು ಸಂಬಳನೂ ಕೊಟ್ಟಿಲ್ಲ ಅಂತೇಳಿ ಪಾಪ ಅಲ್ಲಿ ಇಲ್ಲಿ ಇದು ಮಾಡ್ತಾಯಿದ್ರು. ಸರಿ, ಇಲ್ಲಿ ನಮ್ಮ ಸ್ಥಳೀಯ ಮುಖಂಡರಾದಂಥ ನಮ್ಮ ನಾಗೇಶಣ್ಣವರು ಅವ್ರಿಗೆಲ್ಲ ಸಂಬಳಗಳೆಲ್ಲ ಪಾಪ ಅವ್ರ ಕೈಯಿಂದ ಕೊಟ್ರಂತೆ. ಆಮೇಲೆ ಅವ್ರ ಕೈಯಲ್ಲಿ ಕೊಡೋಕ್ಕಾಗಿಲ್ಲ, ಸಂಬಳ ಕೊಡೋಕ್ಕಾಗ್ದಿರ ಸೈಲೆಂಟಾಗಿದ್ದಾಗ ಇಲ್ಲಿ ನೋಡಿದ್ರೆ ಎಲ್ಲ ಫುಲ್ಲು ಕಸ ಕಡ್ಡಿ ಎಲ್ಲ ಬಿದ್ದಿದೆ, ಬಾತ್ರೂಮ್ಗಳೆಲ್ಲ ಕ್ಲೀನಿಂಗ್ ಇಲ್ಲ, ಏನಿಲ್ಲ. ಈಗ HSR ಅಂದರೆ ಪ್ರತಿಷ್ಠಿತ ಬಡಾವಣೆ. ಆದರೆ ಇಲ್ಲಿ ರಾತ್ರಿ ಯಾರೋ ಬರ್ತಾರೆ, ಅಲ್ಲಿ ಕೂತ್ಕೊಂಡಿರ್ತಾರೆ, ಬಾಟ್ಲೆಲ್ಲ ಕುಡ್ಕೊಂಡು ಅಲ್ಲಿ ಇಲ್ಲಿ ಬಾಟ್ಲುಗಳು ಬಿದ್ದಿರ್ತೈತೆ. ಮತ್ತು ಈಗ ನೋಡಿದ್ರೆ ಅದನ್ನ ಕ್ಲೀನ್ ಮಾಡೋರು ಯಾರೂ ಇಲ್ಲ, ಏನೇ ಇಲ್ಲ. ಮತ್ತು ಈ ರಾತ್ರಿ ಗಸ್ತು ಬರ್ತಾರೋ ಪೊಲೀಸ್ನವರು, ಒಂದು ಕಡೆ ಬರ್ತಾರೆ, ಇನ್ನೊಂದು ಕಡೆ ಬಂದಿರಲ್ಲ, ಅಲ್ಲೆಲ್ಲ ಕುಡ್ಕೊಂಡು ಕೂತಿರ್ತಾರೆ. ರಾತ್ರಿ ನೀವು ಬಂದು ನೋಡಿದಾಗ ಎಷ್ಟೋ ಜನ ಇಲ್ಲಿ ಅನಾಥರ ಥರ ಮಲಗಿರ್ತಾರೆ. ಅದೆಲ್ಲ ಕ್ಲೀನಿಂಗ್ ಇರಲ್ಲ, ಏನೇ ಇಲ್ಲ. ದಯವಿಟ್ಟು ಈಗಿನ ಇದರಲ್ಲಿ ಸಿಚುವೇಷನಲ್ಲಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರ್ತೈತೆ. ಮಳೆಗಾಲ ಬೇರೆ ಸ್ಟಾರ್ಟ್ ಆಯಿತು, ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ, ಡೆಂಗು ಮಲೇರಿಯಾ ಇದೆಲ್ಲ ಬರ್ತಾ ಇದೆ. ಮೊದಲೇ ಎಷ್ಟೋ ತೊಂದರೆಗಳಾದವು, ಈಗ ಅದು ಮುಂದಕ್ಕೆ ಆಸ್ಪದ ಕೊಡಬಾರ್ದು. ದಯವಿಟ್ಟು ಇದನ್ನು ಸ್ವಲ್ಪ ಕ್ಲಿಯರಾಗಿ ಎಲ್ಲರೂ ಸರಿಪಡಿಸ್ಕೊಟ್ರೆ ನಮ್ಗೆ ತುಂಬ ಚೆನ್ನಾಗಿರ್ತೈತೆ. ಸಾರ್ವಜನಿಕರವಾಗಿ ನಾವು ಹೇಳ್ತಾ ಇದ್ದೀವಿ ಅದು ಇಷ್ಟೇ. ದಯವಿಟ್ಟು ಇದನ್ನು ಸರಿಪಡಿಸಿ ಸರ್, ನಿಮ್ಮ ಮಾಧ್ಯಮದ ಮೂಲಕ ಇದನ್ನು ಸರಿಪಡಿಸ್ಕೊಡ್ಸಿ ಸರ್.